ಬಾಗೇಪಲ್ಲಿ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷ ಎಸ್ ಮುನಿರಾಮಯ್ಯ ಅವರು, ಬ್ರಾಹ್ಮಣರಲ್ಲಿ ಹಲವು ಉಪ ಪಂಗಡಗಳಿದ್ದರೂ ಜಾತಿಯ ಹೆಸರು ಬರೆಸುವಾಗ ಬ್ರಾಹ್ಮಣ ಎಂದೇ ನಮೂದಿಸಬೇಕು. ಹಾಗೆಯೇ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು, ಗೊಂದಲಕ್ಕೆ ಒಳಗಾಗಬಾರದು ಎಂದರು. ಬ್ರಾಹ್ಮಣ ಸಮುದಾಯದ ಏಳ್ಗೆಯ ನಿಟ್ಟಿನಲ್ಲಿ ಎಲ್ಲರೂ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಸಮುದಾಯದ ಏಳ್ಗೆಯ ನಿಟ್ಟಿನಲ್ಲಿ ಎಲ್ಲರೂ ಸಮೀಕ್ಷೆಯಲ್ಲಿ ಭಾಗವಹಿಸಿ ನಿಖರ ಮಾಹಿತಿ ನೀಡಬೇಕು. ಅರವತ್ತೈದಕ್ಕೂ ಹೆಚ್ಚು ಉಪ ಪಂಗಡಗಳಿವೆ. ಸಮೀಕ್ಷೆ ವೇಳೆ ಉಪ ಪಂಗಡಗಳನ್ನು ನಮೂದಿಸದೆ ಬ್ರಾಹ್ಮಣ ಎಂದೇ ಬರೆಸಬೇಕು ಎಂದರು.
ನಮ್ಮ ಜಾತಿಗಳಲ್ಲಿರುವಂಥ ಜನರು ಕನ್ಫ್ಯೂಷನ್ ಆಗ್ಬಿಡ್ತಾ ಇದ್ದಾರೆ. ಇವಾಗ ಪ್ರತಿಯೊಂದು ಜಾತಿ, ನಮ್ಮ ಬ್ರಾಹ್ಮಣ ಜಾತಿಯಲ್ಲಿ ಬ್ರಾಹ್ಮಣ ಜಾತಿಯಲ್ಲಿ ಸುಮಾರು ಉಪಪಂಗಡಗಳಿದೆ. ಏನ್ ಮಾಡ್ತಾರೆ ಅಂದ್ರೆ, ನಿಮ್ದು ಯಾವ್ದು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಈ ಸ್ಮಾರ್ತರು, ಮಹಾತ್ಮರು ಮತ್ತು ವೈಷ್ಣವರಿದ್ದಾರೆ. ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಬ್ರಾಹ್ಮಣ ಅಂತ ಬರ್ಸೋದಿಲ್ಲ. ನಾವು ವೈಷ್ಣವರು, ನಾವು ಸ್ಮಾರ್ತರು, ನಾವು ಮುದ್ರೆಯವರು, ನಾವು ಆರ್ವೇಲ್ನವರು, ನಾವು ಉಳ್ಸ್ಕಂಬಿಗಳು, ಮುಲ್ಕನಾಡವರು, ಈ ತರ ಅಂತ ಹೇಳ್ಬಿಟ್ಟು ಎಲ್ಲ ಬರ್ಸ್ಕೊಳ್ತಾ ಇದೆ. ಅದರಿಂದ ಏನಾಯ್ತು ಅಂದ್ರೆ ಬ್ರಾಹ್ಮಣ ಜಾತಿ ಎಷ್ಟು ಜನ ಇದೆ ಅಂತ ಬಿಟ್ಟು ಗೊತ್ತಾಗ್ತಾ ಇಲ್ಲ. ಈಗ ಆಕ್ಚುಲಿ ನಮ್ಮ ನಮ್ಮ ರಾಜ್ಯದಲ್ಲಿ ಸುಮಾರು ನಲವತ್ತೈದು ಲಕ್ಷ ಬ್ರಾಹ್ಮಣರು ಇದ್ದಾರೆ. ಆದರೆ ಸರ್ಕಾರ ಲೆಕ್ಕದಲ್ಲಿ ಕೇವಲ ಹದಿನೈದು ಲಕ್ಷ ಇದೆ. ಸೊ ಇದರಿಂದ ಏನಾಯ್ತಂದ್ರೆ ನಮಗೆ ಬರುವಂತ ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದೆ. ಸೊ ಇದನ್ನ ಸರಿಪಡಿಸಲಿಕ್ಕೆ ನಾವು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಶ್ರೀ ಶ್ರೀಮಾನ್ ರಘುನಾಥ್ ಅವರು ನಮಗೆಲ್ಲ ಒಂದು ನಮ್ಮ ನಮ್ಮ ಪಂಗಡಗಳಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಅವೇರ್ನೆಸ್ ಕೊಟ್ಟು ನಾವೇನ್ ಮಾಡ್ಬೇಕು ಅಂತಂದ್ರೆ, ಈ ಒಂದು ಸಮೀಕ್ಷೆಯಲ್ಲಿ ಯಾರೂ ಕೂಡ ತಪ್ಪಿಸ್ಕೋಬಾರ್ದು, ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಲೇಬೇಕು.
ಬ್ರಾಹ್ಮಣರ ಮಹಾಸಭಾದ ರಾಜ್ಯಾಧ್ಯಕ್ಷ ಎಸ್ ರಘುನಾಥ್ ನೇತೃತ್ವದಲ್ಲಿ ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗಾಗಿ ನೂರು ಕೋಟಿ ರು ನಿಧಿ ಸ್ಥಾಪನೆಗೆ ಮಹಾಸಭಾ ಮುಂದಾಗಿದ್ದು, ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಹಾಗೂ ಮಾಸಾಶನ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಹಾಗೂ ನಮ್ಮ ಸಮುದಾಯದವರು ಕಡ್ಡಾಯವಾಗಿ ಬ್ರಾಹ್ಮಣರ ಸಂಘದಲ್ಲಿ ಸದಸ್ಯತ್ವವನ್ನು ಪಡೆದು ಸರ್ಕಾರ ಸೌಲಭ್ಯಗಳನ್ನು ನಮ್ಮ ಸಮುದಾಯದವರು ಪಡೆದುಕೊಳ್ಳಲು ಸಹಾಯ ಆಗುತ್ತದೆ ಎಂದರು. Ganesh R, C T V news, Bagepalli.